ನಮ್ಮ GM news Kushtagi channel ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಭೀಮಸೇನರಾವ್ ಕುಲಕರ್ಣಿ, ಕುಷ್ಟಗಿ. ಇಂದಿನ ಮುಖ್ಯಾಂಶಗಳು.
ಶ್ರೀ ಕ್ಷೇತ್ರ ಸೂಡಿಯ ಶ್ರೀ ಚಿದಂಬರೇಶ್ವರರ ದೇವಸ್ಥಾನದಲ್ಲಿ ನಾಳೆ ದಿನಾಂಕ 16-11-2024ರಿಂದ 22-11-2024ರವರೆಗೆ ಶ್ರೀ ಚಿದಂಬರೇಶ್ವರರ 266ನೇ ಜನ್ಮೋತ್ಸವ ಅಂಗವಾಗಿ 54ನೇ ಜನ್ಮೋತ್ಸವದ ನಿಮಿತ್ತವಾಗಿ ಹಾಗೂ ಲೋಕ ಕಲ್ಯಾಣಾರ್ಥಕ್ಕಾಗಿ ಹನುಮಾನ್ ಚಾಲೀಸ್ ಪಾರಾಯಣ ಹಾಗೂ ಶ್ರೀ ಚಿದಂಬರೇಶ್ವರ ಜನ್ಮರಥೋತ್ಸವವು ನಡೆಯಲಿದೆ ಎಂದು ಅರ್ಚಕರಾದ ಶ್ರೀ ಭುಜಂಗಭಟ್ಟ ಜೋಶಿ ಅವರು ತಿಳಿಸಿದ್ದಾರೆ. ಇದು GM news Kushtagi.
ಗುರುಗಳೇ, ಇದೇ ತಿಂಗಳು ನಿಮ್ಮ ಸೂಡಿಯ ಚಿದಂಬರೇಶ್ವರ ದೇವಸ್ಥಾನದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ದೀರಿ. ವರ್ಷಾನುಗಟ್ಲೆ ಆದ್ರೂ ಸಹಿತ ನೀವು ದಿವಸ ನಿಮ್ಮಲ್ಲಿ ಕಾರ್ಯಕ್ರಮ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೀತಾ ಇದ್ದಾವ. ಆದ್ರೆ ಈ ಸಲ ಒಂದು ಚಿದಂಬರೇಶ್ವರ ಒಂದು ಉತ್ಸವದ ಪರಿಣಾಮವಾಗಿ ಏನೇನ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಿ ಅಂತ ತಾವು ಹೇಳಿ.
ಸರಿ. ಶ್ರೀ ಗುರುಭ್ಯೋ ನಮಃ. ಆನಂದಮಾನಂದಕರ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧ ತತ್ವಂ ಯೋಗೀಂದ್ರಮೀಡ್ಯಂ ಭವರೋಗ ವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಚಿದಂಬರ ನಮಸ್ತೇಸ್ತೋ ಚಿಂತಿತಾರ್ಥ ಪ್ರದಾಯಿನಿ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಶ್ರೋತೃಗಳೇ, ನಮ್ಮ ಈ ಚಿದಂಬರ ಕ್ಷೇತ್ರ ಅಂದರೆ ಗಜೇಂದ್ರಗಡ ತಾಲೂಕು, ಗದಗ ಜಿಲ್ಲೆಯ ಸೂಡಿ ಈ ಗ್ರಾಮ ಅತಿ ಪುರಾತನವಾದಂಥ ಒಂದು ಗ್ರಾಮ. ಈ ಒಂದು ಊರೊಳಗೆ ಪುರಾತನ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಕ್ಷೇತ್ರಗಳು ಇರತಕ್ಕಂಥದ್ದು. ಈ ಕ್ಷೇತ್ರದ ಒಂದು ನೈಋತ್ಯ ಭಾಗದಲ್ಲಿ ಶ್ರೀ ಚಿದಂಬರೇಶ್ವರ ದೇವಸ್ಥಾನ ಅನ್ನುವಂಥದ್ದನ್ನ 1982ರಲ್ಲಿ ನಮ್ಮ ಪೂಜ್ಯ ತಂದೆಯವರು ವಿರೂಪಾಕ್ಷಾಸ್ತ್ರಿಗಳು ಈ ಕ್ಷೇತ್ರವನ್ನು ನಿರ್ಮಾಣ ಮಾಡಿದರು. ಈ ಕ್ಷೇತ್ರ ನಿರ್ಮಾಣ ಆದ ನಂತರ ಆ ಒಂದು ಕ್ಷೇತ್ರಕ್ಕೆ ಶ್ರೇಷ್ಠವಾದಂಥ ಒಂದು ಶಕ್ತಿ ಬೇಕು ಅಂತ ಕೇಳಿದ್ರೆ ಅರ್ಚನ, ದಾನ, ಅನ್ನ ಸಂತರ್ಪಣೆ, ಯಜ್ಞ ಯಾಗಾದಿಗಳು ನಡಿಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಹಿರಿಯವರು ಒಂದು ವಿಶೇಷವಾದಂಥ ಒಂದು ಪಾಠವನ್ನು ಹಾಕಿಕೊಟ್ರು. ಏನು ಅಂತ ಕೇಳಿದ್ರೆ, ಪ್ರತಿ ವರ್ಷ ನಮ್ದು ಈ ಕ್ಷೇತ್ರದ ಆರಾಧ್ಯ ದೇವನಾಗಿರ್ತಕ್ಕಂಥ ಬೈಲಹೊಂಗಲ ತಾಲೂಕಿನ ಮುರುಗೋಡು ಎಂಬ ಗ್ರಾಮದಲ್ಲಿ ಸಾಕ್ಷಾತ್ ಶಿವನ ಅವತಾರಿಯಾಗಿರ್ತಕ್ಕಂಥ ಹಾಗೂ ವಿಷ್ಣುವಿನ ಅಂಶವಾಗಿರ್ತಕ್ಕಂಥ ಚಿದಂಬರೇಶ್ವರರು ಲೋಕ ಕಲ್ಯಾಣಾರ್ಥವಾಗಿ ಅವತಾರ ಮಾಡಿ ಬಂದಂಥವರು. ಅವರ ಒಂದು ಆರಾಧನೆಯನ್ನ ನಮ್ಮ ಮನೆತನದಲ್ಲಿ ಪ್ರತಿ ವರ್ಷವೂ ಚಿದಂಬರ ಜಪ ಹಾಗೂ ನಾಮಸ್ಮರಣೆಯನ್ನ ಮಾಡ್ತಾ ನಮ್ಮ ಈ ಕ್ಷೇತ್ರ ನಿರ್ಮಾಣವಾಗಿದ್ದು, ಆ ಒಂದು ಆರಾಧನೆಯನ್ನ ಜನ್ಮೋತ್ಸವವನ್ನ ಮಹಾಸ್ವಾಮಿ ಹುಟ್ಟಿರ್ತಕ್ಕಂತಹದ್ದು ಕಾರ್ತಿಕ ಬಹುಳ ಷಷ್ಠಿ. ಅಂದ್ರೆ ಇವತ್ತಿಗೆ 266ನೇ ವರ್ಷದ ಒಂದು ಜನ್ಮೋತ್ಸವ ಅಂತಕ್ಕಂಥದ್ದು. ಇವರು ಸಾಕ್ಷಾತ್ ಭಗವಂತನ ಅವತಾರವೇ ಆಗಿರೋದ್ರಿಂದ ಇವರು ಒಂದು ಜನ್ಮೋತ್ಸವವನ್ನ ಅದ್ಧೂರಿಯಾಗಿ 7 ದಿನಗಳ ಕಾಲ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಬಂದಿದೆ. ಈ ಒಂದು ಕ್ಷೇತ್ರದಲ್ಲಿ ನಡೀಬೇಕಾಗಿತ್ತು ಅಂದ್ರೆ ಕೇವಲ ಜನ್ಮೋತ್ಸವ ಒಂದೇಯನ್ನು ಮಾಡೋದಕ್ಕಿಂತ ಅದರ ಜೊತೆ ಜೊತೆಗೆ ವಿಶೇಷವಾದಂತ ಧರ್ಮ ಕಾರ್ಯಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಗೂ ಒಂದು ಸಾಹಿತ್ಯಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಈ ಚಿದಂಬರ ದೇವಸ್ಥಾನದೊಳಗೆ ಮಾಡ್ತಾ ಬಂದು ಈಗ 54ನೇ ವರ್ಷದ ನಮ್ಮ ಕ್ಷೇತ್ರದಲ್ಲಿ ಚಿದಂಬರ ಮಹಾಸ್ವಾಮಿಯ ಜನ್ಮೋತ್ಸವವು ನಡೀತಾ ಬಂದಿದೆ. ಹೋದ ವರ್ಷ ಅತಿರುದ್ರ ಮಹಾಯಾಗ ಆಗ್ತಕ್ಕಂಥ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ನಭೂತೋ ನ ಭವಿಷ್ಯತಿ ಅನ್ನುವಂತ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಕೂಡ ಮಾಡಿದ್ದ ಅದು. ಅದರ ಜೊತೆ ಜೊತೆಗೆ ಹಿಂದೆ ಅನೇಕ ಯಾಗ ಯಜ್ಞಗಳನ್ನು ಮಾಡಿ ನಮ್ಮ ಕ್ಷೇತ್ರವೂ ಕೂಡ ಒಂದು ಪುಣ್ಯ ಭೂಮಿ, ಶ್ರೇಷ್ಠ ಭೂಮಿಯಾಗಿರ್ತಕ್ಕಂತಹದ್ದು, ಪವಿತ್ರ ಭೂಮಿಯಾಗಿರ್ತಕ್ಕಂತಹದ್ದು ಆಗಿದೆ. ಅಂಥ ಒಂದು ಪವಿತ್ರ ಭೂಮಿಯೊಳಗೆ ಈ ಒಂದು ಚಿದಂಬರ ಮಹಾಸ್ವಾಮಿಯ ಜನ್ಮೋತ್ಸವದ ಸುಸಂದರ್ಭದೊಳಗೆ ಪ್ರತಿ ವರ್ಷದಂತೆ ಈ ವರ್ಷ ಕಾರ್ತಿಕ ಬಹುಳ ಪ್ರತಿಪದದಿಂದ ಹಿಡಿದು ಷಷ್ಠಮಿಯವರೆಗೆ 7 ದಿನಗಳ ಕಾಲ ಸಪ್ತಾಹ ಪರ್ಯಂತ ಚಿದಂಬರ ಜನ್ಮೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷ ದಿನಾಂಕ 16/11/2024 ಶನಿವಾರದಿಂದ ದಿನಾಂಕ 22/11/2024 ವರೆಗೆ ವಿಶಿಷ್ಟವಾಗಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇರತಕ್ಕಂಥ ಈ ಒಂದು ಕಾರ್ಯಕ್ರಮದ ಒಂದು ವಿಶೇಷವಾದಂತಹದ್ದು ಚಿದಂಬರ ಜನ್ಮೋತ್ಸವದ ನಿಮಿತ್ತವಾಗಿ ಈ ವರ್ಷ ಹನುಮಾನ್ ಚಾಳೀಸ್ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನ ಪಾರಾಯಣ ಅನ್ನುವಂತಹದ್ದೊಂದು ನಾವು ಹಮ್ಮಿಕೊಂಡಿದ್ದೇವೆ. ಇದು ವಿಶಿಷ್ಟ ಏನು ಅಂತ ಕೇಳಿದ್ರೆ, ಹನುಮಾನ್ ಚಾಳೀಸ್ ಅನ್ನುವಂತಹದ್ದು ಏನು ಅಂತ ಕೇಳಿದ್ರೆ, ದಾಸರಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ತುಳಸಿದಾಸರು ಈ ಒಂದು ವಿಶಿಷ್ಟವಾದಂತ ಒಂದು ರಚನೆಯನ್ನ ಮಾಡಿರತಕ್ಕಂತಹದ್ದು ಹನುಮಾನ ಚಾಳೀಸ್ ಅನ್ನುವಂತಹದ್ದು. ಚಾಳೀಸ್ ಅಂದ್ರೆ 40 ದೋಹಗಳಿಂದ ಕೂಡಿರ್ತಕ್ಕಂಥ ಈ ಹನುಮಾನ ಚಾಳೀಸು ಈ ಹನುಮಂತನ ಪ್ರೀತ್ಯರ್ಥವಾಗಿರ್ತಕ್ಕಂತಹದ್ದು ಅನ್ನುವಂತಹದ್ದು ಮಾತದ. ಯಾಕೆ ಹಂಗಾರೆ ಇದು ಒಂದು ಶ್ರೇಷ್ಠ ಅಂತ ಕೇಳಿದ್ರೆ, ಆ ಹನುಮಾನ ಚಾಳೀಸನ್ನ ಪಠಣ ಮಾಡಿದರೆ ಸಾಕು, ನಮ್ಮಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ದೂರ ಆಗ್ತವೆ ಮತ್ತು ಬುದ್ಧಿಶಕ್ತಿ ಬೆಳೀತದೆ, ಜ್ಞಾನಶಕ್ತಿ ಬೆಳೀತದೆ ಅನ್ನುವಂತಹದ್ದು ಹನುಮಂತನ ದಿವ್ಯವಾದ ಒಂದು ವಿಶಿಷ್ಟವಾದ ಚರಿತ್ರೆನೂ ಕೂಡ ಅದರಲ್ಲಿದೆ. ಯಾಕಂದ್ರೆ ಜ್ಞಾನ ಗುಣ ಸಾಗರ ಅಂತಕೊಂಡು ಹೇಳ್ತಾರಲ್ಲ ಅವನಿಗೆ, ಆ ಹನುಮಂತ ಜ್ಞಾನದ ಗುಣ ಸಾಗರವನ್ನೇ ಕೂಡಿರ್ತಕ್ಕಂಥ ಆ ಹನುಮಂತನ ಚಾಳಿಸು ರಾಮ ಭಕ್ತ ರಾಮದೂತ ಹನುಮಾನ್ ಅನ್ನುವಂತ ಒಂದು ವಿಶಿಷ್ಟವಾದಂತ ಆ ಹನುಮಂತನ ಪ್ರೀತ್ಯರ್ಥವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕಲಿಯುಗದೊಳಗೆ ನಾಮಸ್ಮರಣೆಗೆ ಶ್ರೇಷ್ಠವಾದಂತ ಒಂದು ಸ್ಥಾನ ಇರತಕ್ಕಂಥದ್ದದ. ಅಂತ ಪವಿತ್ರವಾದಂತ ಹನುಮಾನ ಚಾಳಿಸ್ ಅನ್ನುವಂತಹದ್ದು ನಮ್ಮ ಈ ಒಂದು ಕ್ಷೇತ್ರದೊಳಗೆ ಅಖಂಡವಾಗಿ 30 ತಾಸು ಪರ್ಯಂತ ಈ ಒಂದು ಹನುಮಾನ ಚಾಳಿಸ್ ಪಾರಾಯಣವನ್ನ ಮಾಡಬೇಕು ಅನ್ನುವಂತಹದ್ದು ಸಂಕಲ್ಪವನ್ನ ನಾವು ಮಾಡಿದ್ದದ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥವ್ರು ಅಂತ ಕೇಳಿದ್ರೆ ಈ ಬ್ರಹ್ಮ ಚೈತನ್ಯ ಆಶ್ರಮದ ಹೆಬ್ಬಳ್ಳಿಯ ಪರಮಪೂಜ್ಯ ದತ್ತಾವಧೂತನ ಮಹಾರಾಜರು ಅಖಂಡವಾಗಿ ದೇಶಾದ್ಯಂತ 13 ಕೋಟಿ ಹನುಮಾನ ಚಾಳಿಸ್ ಮಾಡಬೇಕು ಅಂತಕೊಂಡು ಹೇಳಿ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡಿರ್ತಕ್ಕಂಥವ್ರು. ಅವರ ಪ್ರೇರಣೆಯಂತೆ ಸದ್ಗುರು ಚಿದಂಬರೇಶ್ವರರ ಅನುಗ್ರಹದಂತೆ ಈ ವರ್ಷ ನಮ್ಮ ಒಂದು ಕ್ಷೇತ್ರದೊಳಗೆ 19ನೇ ತಾರೀಕು ಪ್ರಾರಂಭ ಮಾಡಿ, 19ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭ ಮಾಡಿ 20ನೇ ತಾರೀಕು ಮಧ್ಯಾಹ್ನ 12 ಗಂಟೆಯವರೆಗೆ ವಿಶಿಷ್ಟವಾಗಿ 30 ತಾಸುಗಳ ಕಾಲ ಅಖಂಡವಾಗಿ ಈ ಹನುಮಾನ ಚಾಳೀಸ್ ಪಾರಾಯಣವನ್ನ ನಾವು ಮಾಡ್ತಾ ಇದ್ದೇವೆ. ಆ ಒಂದು ವಿಶಿಷ್ಟವಾದ ಹನುಮಾನ್ ಚಾಳೀಸನ ವಿಶಿಷ್ಟವಾದಂತ ಈ ಕಾರ್ಯಕ್ರಮ ಹೆಂಗಂತ ಕೇಳಿದ್ರೆ, ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮಗೆ ಎಷ್ಟು ಹೊತ್ತು ಕೂಡ್ಲಿಕ್ಕೆ ಮನೋನಿಗ್ರಹ ಅದನೋ ಅಷ್ಟು ತಾಸುಗಳ ಕಾಲ ಕೂತು ಹನುಮಾನ ಚಾಳೀಸನ್ನು ಪಾರಾಯಣ ಮಾಡುವುದರಿಂದ ನಿಮಗ ಏನು ವಿಚಾರವನ್ನು ಮಾಡಿರೋ, ಏನನ್ನು ಅಪೇಕ್ಷೆ ಪಟ್ಟಿರೋ ಅದೆಲ್ಲವೂ ದೊರಕುವಂತಹದ್ದು. ಅಂತ ವಿಶಿಷ್ಟವಾದ ಹನುಮಾನ ಚಾಳೀಸ್ ಪಾರಾಯಣ 2 ದಿನಗಳ ಕಾಲ ನಡೀತಾ ಇದೆ. 20ನೇ ತಾರೀಕು ಮಧ್ಯಾಹ್ನ ಪರಮ ಪೂಜ್ಯ ದತ್ತಾವಧೂತರಿಂದ ಪ್ರವಚನ ಮಾಲಿಕೆ ಅಂತಕ್ಕಂಥ ಆಶೀರ್ವಚನ. ತದಾದ ನಂತರ ಸಾಯಂಕಾಲ 4 ಗಂಟೆಗೆ ಭವ್ಯವಾದ ಶೋಭಾಯಾತ್ರೆ, ಚಿದಂಬರ ಮಹಾಸ್ವಾಮಿಯ ಉತ್ಸವ ಮೂರ್ತಿ ಹಾಗೂ ಕಳಶ ಹಾಗೂ ಸ್ವಾಮಿಯ ಭವ್ಯವಾದಂತ ಭಾವಚಿತ್ರ ಈಗ ನಮ್ಮ ಕ್ಷೇತ್ರದ ಈ ಗಣಪತಿ ಕ್ಷೇತ್ರದಿಂದ ಚಿದಂಬರ ದೇವಸ್ಥಾನದವರೆಗೆ ಅನೇಕ ವಾದ್ಯ ವೈಭವಗಳಿಂದ ಮತ್ತು ವೇದಘೋಷಗಳಿಂದ ಆ ಒಂದು ಶೋಭಾಯಾತ್ರೆ ನಡೀತದೆ. ಮರುದಿನ 21-11-2024ರಂದು ಲೋಕ ಕಲ್ಯಾಣಕ್ಕಾಗಿ ಭಗವಂತನ ಅವತಾರ ಮಾಡಿರ್ತಕ್ಕಂಥ ಒಂದು ದಿನ ಸ್ವಾಮಿಯ ಜನ್ಮೋತ್ಸವ ಕಾರ್ಯಕ್ರಮ. ಅಂದು ಬೆಳಿಗ್ಗೆ ಮಹಾಸ್ವಾಮಿಗೆ ಲಘುರುದ್ರಾಭಿಷೇಕ, ಅಲಂಕಾರ ಪೂಜೆ, ತದಾದ ನಂತರ ಚಿದಂಬರ ಮಹಾಸ್ವಾಮಿಯ ಜನ್ಮ ಆಖ್ಯಾನ, ಅದರೊಂದಿಗೆ 11:30ಗೆ ಮಹಾಸ್ವಾಮಿಯ ಜನ್ಮ ತೊಟ್ಟಿಲೋತ್ಸವ ಅಂತಕ್ಕಂತಹದ್ದು, ತದಾದ ನಂತರ ಪವಮಾನ ಹೋಮದ ಪೂರ್ಣಾಹುತಿ, ಚಿದಂಬರ ಜಪಯಜ್ಞದ ಪೂರ್ಣಾಹುತಿ, ತದಾದ ನಂತರ ಪರಮ ಪೂಜ್ಯ ದತ್ತಾವಧೂತ ಮಹಾರಾಜರ ಹಾಗೂ ಲೋಕಾಪುರದ ಬ್ರಹ್ಮಾನಂದ ಮಹಾಸ್ವಾಮಿಗಳ ಆಶೀರ್ವಚನ, ತದರಂತಿಗೆ ಮಧ್ಯಾಹ್ನ 1:30ಗೆ ಮಹಾಸ್ವಾಮಿಯ ಭವ್ಯವಾದಂತ ವಾದ್ಯ ಮೃದಂಗಗಳೊಂದಿಗೆ ಭಜನೆ ಹಾಗೂ ವೇದಘೋಷಗಳೊಂದಿಗೆ ಮಹಾಸ್ವಾಮಿಯ ಜನ್ಮ ರಥೋತ್ಸವ ಅಂತಕ್ಕಂತಹದ್ದು ಅದ್ಧೂರಿಯಾಗಿರ್ತಕ್ಕಂತಹ ಒಂದು ರಥೋತ್ಸವ ಕೂಡ ಕಾರ್ಯಕ್ರಮ ನೆರವೇರುತ್ತದೆ. ಆ ಒಂದು ವಿಶಿಷ್ಟವಾದ ರಥೋತ್ಸವ ನಮ್ಮ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟವಾದಂಥ ರಥೋತ್ಸವ ಏನು ಅಂತ ಕೇಳಿದ್ರೆ, ನಮ್ಮ ರಥೋತ್ಸವದಲ್ಲಿ ರಥವನ್ನು ತೆಗೆದುಕೊಂಡು ಹೋಗುವಾಗ ಪುರುಷರು ತೆಗೆದುಕೊಂಡು ಹೋಗುವಂತಹದ್ದು, ಬರುವಾಗ ಮಹಿಳೆಯರು ಎಳೆಕೊಂಡು ಬರ್ತಕ್ಕಂತಹದ್ದು ಒಂದು ವಿಶಿಷ್ಟವಾದಂತಹ ಒಂದು ರಥೋತ್ಸವ ಕಾರ್ಯಕ್ರಮ ನಮ್ಮಲ್ಲಿ ಒಂದು ಪ್ರಾರಂಭದಿಂದಲೂ ಕೂಡ ನಡೀತಕ್ಕಂತಹದ್ದದ. ಅಂತ ಆ ಮಹಾರಥೋತ್ಸವದಲ್ಲಿ ಭಾಗಿಯಾಗಿ ಮಧ್ಯಾಹ್ನದಲ್ಲಿ ಆರತಿ, ನೈವೇದ್ಯ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅನೇಕ ಭಕ್ತರ ತನು ಮನ ಧನ ಸಹಕಾರಗಳಿಂದ ಈ ಒಂದು ನಿತ್ಯ ಅನ್ನ ದಾಸೋಹ ಕೂಡ ನಡೀತಕ್ಕಂತಹದ್ದದೆ. ಅದರ ಜೊತೆಗೆ 22ನೇ ತಾರೀಕು ಆ ಒಂದು ಮಹಾಸ್ವಾಮಿಗೆ ಬುತ್ತಿ ಪೂಜಾ, ತದಾದ ನಂತರ ಅವಭೃತೋತ್ಸವ ಕಾರ್ಯಕ್ರಮ, ಹೀಗೆ 7 ದಿನಗಳ ಕಾಲ ಚಿದಂಬರ ಮಹಾಸ್ವಾಮಿಯ ಜನ್ಮೋತ್ಸವನ್ನ ವೇದ ಪಾರಾಯಣ, ಗುರುಚರಿತ್ರೆ ಪಾರಾಯಣ, ಚಿದಂಬರ ಚರಿತ್ರೆ ಪಾರಾಯಣ, ಅಷ್ಟಾವಧಾನ ಸೇವಾ, ಪಾಲಕಿ ಸೇವೆ, ಹೀಗೆ ವಿಶಿಷ್ಟವಾದ ವಿಶಿಷ್ಟಮಯವಾದಂಥ ಸಂಗೀತ ಕಾರ್ಯಕ್ರಮಗಳ ಒಂದು ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದೇವೆ. ಭಕ್ತಾದಿಗಳು ತಾವು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶಿಷ್ಟವಾದಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸದ್ಗುರು ಚಿದಂಬರೇಶ್ವರರ ಕೃಪೆಗೆ ತಾವು ಪಾತ್ರರಾಗಬೇಕಂತಕೊಂಡು ಹೇಳಿ ಈ ಮೂಲಕ ನಾನು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ್ ಸದ್ಗುರು ಚಿದಂಬರೇಶ್ವರ ಗುರು ಮಹಾರಾಜ ಕೀ ಜೈ.
ಬುತ್ತಿ ಪೂಜಾದ ವಿಶೇಷತೆ ಏನು ಗುರುಗಳೇ?
ಈ ಬುತ್ತಿ ಪೂಜಾ ಅಂತ ಕೇಳಿದ್ರೆ ನೀವು ಬುತ್ತಿ ಅಂದ ಕೂಡ ನಿಮ್ ನೆನಪಾಗ್ತದ ಮೊಸರು ಅನ್ನ ಕಲಿಸಿರ್ತಕ್ಕಂತಹದ್ದು ಅಂತೇಳಿ. ಬುತ್ತಿ ಅಂತಂದ್ರೆ ನಮ್ಗೆ ಬರೀ ಏನೋ ಬಕ್ರಿ ವಗರೆ ಕಟ್ಟಿರ್ತಕ್ಕಂಥದ್ದಲ್ಲ. ಬುತ್ತಿ ಅಂದ್ರೆ ಅನ್ನ, ಮೊಸರನ್ನ ಅಂತಕ್ಕಂಥದ್ದು. ಈ ಮೊಸರನ್ನವನ್ನ ಅದು ಮೆತ್ತಗ ಮಾಡಿ ಅದನ್ನ ನಾದಿ ಅದು ಗಟ್ಟಿಯಾಗಿ ಮಾಡಿಕೊಂಡು ಏನು ಈಶ್ವರನಿಗೆ ಆ ಮೇಲೆ ಒಂದು ವಿಶಿಷ್ಟವಾದಂತಹ ರೂಪವನ್ನ, ಅಂದ್ರೆ ಶಿವನ ಒಂದು ವಿಗ್ರಹ ಆಗಲಿ, ಚಿದಂಬರ ವಿಗ್ರಹ ಆಗಲಿ, ರಾಮನ ವಿಗ್ರಹ ಆಗಲಿ, ಹನುಮಂತನ ವಿಗ್ರಹ ಆಗಲಿ, ಹೀಗೆ ಆ ಬುತ್ತಿಯನ್ನ ಅಲಂಕಾರವನ್ನು ಮಾಡ್ತಕ್ಕಂತಹದ್ದು. ಹಾಗಾದ್ರೆ ಈ ಬುತ್ತಿಯನ್ನ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ಆ ಬುತ್ತಿಯನ್ನ ಮಾಡುವುದರಿಂದ ಈ ಒಂದು ವಿಶಿಷ್ಟವಾದಂತ ಅನೇಕ ಜನರ ಒಂದು ದೃಷ್ಟಿದೋಷವು ಕೂಡ ಆ ಭಗವಂತನಲ್ಲಿ ಹೋಗಬಾರದು ಅನ್ನುವಂತಹದ್ದು. ತದಾದ ನಂತರ ಅಲ್ಲಿ ಆ ಒಂದು ವಿಶಿಷ್ಟವಾದಂತ ಎಷ್ಟು ಶಾಂತವಾದಂತ ಒಂದು ಮನಸ್ಸು ಉದ್ವೇಗ ಮಾಡ್ತದಂತ ಕೇಳಿದ್ರೆ, ಮನಸ್ಸು ಶಾಂತತೆಯನ್ನು ಕೊಡ್ತಕ್ಕಂತಹದ್ದು ಮೊಸರನ್ನ ಅಂತೇಳಿ. ನೋಡಿ, ಊಟ ಆದ ಮೇಲೆ ನಾವು ಮೊಸರನ್ನ ಉಂಡುಕೊಳ್ಳೇನೆ ಹಿತ ಆಗ್ತಕ್ಕಂತಹದ್ದು. ಹಾಗೆ ಆ ಬುತ್ತಿಯನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಿ ಆ ಬುತ್ತಿಯ ಪ್ರಸಾದವನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಮನಸ್ಸು ಕೂಡ ಶಾಂತತೆ ಆಗ್ತದೆ, ನಮ್ಮ ಕುಟುಂಬದಲ್ಲಿ ಕೂಡ ವಿಶೇಷ ಶಾಂತತಾ ಸ್ವಭಾವ ಬರ್ತದೆ ಅನ್ನುವಂತ ಉದ್ದೇಶದಿಂದ ನಮ್ಮ ಪೂರ್ವಿಕರು ಈ ಬುತ್ತಿ ಪೂಜೆ ಅನ್ನುವಂತಹದ್ದನ್ನು ಮಾಡುವುದರೊಂದಿಗೆ ಈ ಕಾರ್ಯವನ್ನ ಮಂಗಲ ಮಾಡಬೇಕು ಅಂತ ಮಾಡ್ಕೊಂಡು ಬಂದಿರತಕ್ಕಂತಹದ್ದು.
ಎಲ್ಲ ಸವಿಸ್ತಾರವಾಗಿ ತಾವು ಮಾಹಿತಿ ಕೊಟ್ಟಿರೋ ಗುರುಗಳಿಗೆ ತಮಗೆ ನಾವು ಅನಂತ ಅನಂತ ಧನ್ಯವಾದಗಳು.
ನಿಮ್ಮ ಈ ಒಂದು GM TV ವಿಶಿಷ್ಟವಾದಂತಹದ್ದದ ಈ ಕಾರ್ಯಕ್ರಮ, ಈ ಒಂದು ಟಿವಿ ಒಂದು ಮಾಧ್ಯಮದೊಂದಿಗೆ ನಮ್ಮ ಏನು ಭೀಮಣ್ಣ ಕುಲಕರ್ಣಿ ಅವರು ವಿಶಿಷ್ಟವಾಗಿ ನೀವು ಮಾಡ್ತಾ ಬಂದಿದ್ದೀರಿ. ಇದರ ಮುಖಾಂತರವಾಗಿ ಕೇವಲ ನಾವು ಹೇಳುವುದು ಒಂದೇ ಖರೆ, ಅದರ ಮಾಧ್ಯಮ ಮುಖಾಂತರವಾಗಿ ನೀವು ಮಾಡ್ತಾ ಇದ್ದೀರಿ. ಇದು ಸ್ತುತ್ಯವಾದಂತ ಕಾರ್ಯ. ಯಾಕಂದ್ರೆ ಯಾವುದೇ ಒಂದು ವಿಷಯವನ್ನ ನಾವು ನಿಮ್ಗೆ ಒಬ್ರಿಗೆ ಹೇಳಿದ್ರೆ ಸಾವಿರಾರು ಮಂದಿಗೆ ನೀವು ಹೇಳುವಂತ ಕೆಲಸ ಮತ್ತು ಸಾವಿರಾರು ಮಂದಿಗೆ ನೀವು ಒಂದು ಧರ್ಮ ಮಾರ್ಗವನ್ನು ತೋರಿಸುವಂತ ಈ ಒಂದು GM TV ಮುಖಾಂತರವಾಗಿ ನೀವು ಮಾಡ್ತಾ ಇದ್ದೀರಿ. ಈ ಒಂದು ಟಿವಿಯಲ್ಲಿ ಇರ್ತಕ್ಕಂತಹದ್ದು ನಿಮ್ಮ ಒಂದು ಸೇವೆ, ಇದು ನಿರಂತರವಾಗಿ ಇನ್ನೂ ಹೆಚ್ಚೆಚ್ಚು ನಡೀಲಿ, ನಿಮಗೆ ಆ ಚಿದಂಬರ ಸ್ವಾಮಿ ಕೃಪೆ ಇರ್ಲಿ ಅಂತಕೊಂಡು ಹೇಳಿ ನಾನು ನಿಮಗೆ ಭಗವಂತನ ಕೃಪೆ ಇರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ತುಂಬಾ ಧನ್ಯವಾದಗಳು ಗುರುಗಳೇ.
ನಮ್ಮ ಸುದ್ದಿಯು ನಿಮಗೆ ಇಷ್ಟವಾದರೆ ನಮ್ಮ GM News Kushtagi YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳೊಂದಿಗೆ ನಾನು ಭೀಮಸೇನರಾವ್ ಕುಲಕರ್ಣಿ, ಕುಷ್ಟಗಿ.